ಹಾಯ್, ನಮಸ್ಕಾರ. ನಾನು ನಿಮ್ಮ ಹಿತಾ ಚಂದ್ರಶೇಖರ್. ನಾನು ನಟಿಸಿರೋ ಮೊದಲನೇ ಚಿತ್ರ ಕಾಲ್ ಕೆಜಿ ಪ್ರೀತಿ ಇದೇ ಮಾರ್ಚ್ 3ರಂದು ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾ ನೋಡಿ. ಎಲ್ಲ ಹೊಸಬ್ರು ಸೇರು ಮಾಡಿರೋ ಈ ಸಿನಿಮಾ. ಸೊ ಇದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ತುಂಬ ತುಂಬ ಮುಖ್ಯ. ನಿಮಗೆ ಕನ್ನಡ ಚಲನಚಿತ್ರದ ಬಗ್ಗೆ ಇನ್ನೂ ಮಾಹಿತಿ ಬೇಕು, ಯಾವಾಗಲೂ ನೀವು ನಿಮ್ಮನ್ನ ಅಪ್ಡೇಟೆಡ್ ಆಗಿ ಇಟ್ಕೋಬೇಕು ಅಂದರೆ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you very much.
ಪ್ರೇಕ್ಷಕರಿಗೆ ರುಚಿಕಟ್ಟಾದ ನೀರು ದೋಸೆ ತಿನ್ನಿಸಿದ ಮೇಲೆ ಜಗ್ಗೇಶ್ ಮಸಾಲ ದೋಸೆ ಮಾಡ್ತೀನಿ ಸೌಮ್ಯ ಜೊತೆಗೆ ಅಂತ ಬಾಂಬ್ ಒಂದನ್ನ ಬ್ಲಾಸ್ಟ್ ಮಾಡಿದ್ರು. ಇದು ರಮ್ಯಾ ಅವರ ಕುರಿತಾಗಿರೋ ಸಿನಿಮಾ ಅಂತಲೇ ರೆಕ್ಕೆ ಪುಕ್ಕಗಳು ಹರಿದಾಡ್ತಿದ್ವು. ಟೈಟಲ್ ರಿಜಿಸ್ಟರ್ ಮಾಡಿಸಿ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ದ ಜಗ್ಗೇಶ್ ಅವರು ಯೂ ಟರ್ನ್ ತೆಗೆದುಕೊಂಡಿದ್ದಾರೆ. ಹೌದು, ಸಿನಿಮಾ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇದಲ್ಲದೆ ರಮ್ಯಾ ಜೊತೆ ರಗಳೆಯ ಬಗ್ಗೆ ಮಾತನಾಡಿದ್ದಾರೆ. ಹೌದು, ರಮ್ಯಾಗೂ ನನಗೂ ಯಾವುದೇ ದ್ವೇಷವಿಲ್ಲ. ನೀರ್ದೋಸೆ ನಿಂತೋಯ್ತು ಅನ್ನೋ ಕಾರಣಕ್ಕೆ ಬೇಸರವಾಗಿ ಚಿತ್ರತಂಡದ ಪರವಾಗಿ ಮಾತನಾಡಿದ ಮಾತುಗಳಷ್ಟೇ. ಆದ್ರೆ ಬೇರೆಯವರು ರಮ್ಯಾ ಜೊತೆ ಚೆನ್ನಾಗಿಯೇ ಇದ್ದಾರೆ. ಮಧ್ಯೆ ತಲೆ ಹಾಕಿದ ನಾನು ನಿಷ್ಠುರವಾಗಿದ್ದೇನೆ. ಈಗ ನನಗೆ ಗೊತ್ತಾಯ್ತು ಬೇರೆಯವರ ವಿಷಯಕ್ಕೆ ಮೂರನೆಯವರಾಗಿ ತಲೆ ಹಾಕಬಾರ್ದು ಅಂತ ಹೇಳಿದ್ದಾರೆ. ಹೀಗೆ ಜಗ್ಗೇಶ್ ಇದ್ದಕ್ಕಿದ್ದ ಹಾಗೆ ರಮ್ಯಾ ಪರವಾಗಿ ಬ್ಯಾಟಿಂಗ್ ಮಾಡಿದ್ದನ್ನ ನೋಡಿ ನೀರ್ದೋಸೆಯಲ್ಲಿ ಏನೋ ಮಿಸ್ಯೂಸ್ ಆಗಿದೆ ಅಂತ ಗಾಂಧಿನಗರದ ಮಂದಿ ಮಾತನಾಡ್ಕೊಳ್ತಿದ್ದಾರೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colortalkies.comಗೆ ಲಾಗ್ ಆನ್ ಮಾಡಿ.